Hello everyone, so ನಾನಿವತ್ತು ನೀವು ತಮ್ನೈಲ್ ನೋಡಿದ್ದೀರಾ, ಹೌದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡ್ತಾರೆ, ಅದರಲ್ಲೆಲ್ಲ ಏನು ಅಂತ ನೀವು ಅನ್ಕೋಬೋದು. ಆದರೆ ಒಂದು ವರ್ಷ ಆದರೂ ಕೆಡೋದಿಲ್ಲ, ಒಂದು ವರ್ಷ 2 ವರ್ಷ ಇಟ್ಕೊಂಡ್ರೂ ಕೆಡೋದಿಲ್ಲ. ಆ ಥರ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಸೊ ಹಾಗಿದ್ದರೆ ಯಾರೆಲ್ಲ ನಮ್ಮ ಚಾನಲ್ನ ಹಾಗೆ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಡೈರೆಕ್ಟ್ ನಿಮಗೆ ಬರುತ್ತೆ. ಇದು ಹೌದು ನಿಜ, ಒಂದು ವರ್ಷ ಆದರೂ ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ಟಾರ್ಟಿಂಗ್ ಹೇಗೆ ಆ ಫ್ಲೇವರ್ ಸ್ಮೆಲ್ ಇರುತ್ತೋ ಅದು ಹಂಗೆ ಒಂದು ವರ್ಷ 2 ವರ್ಷ ಇಟ್ಟರೂ ಹಂಗೆ ಇರುತ್ತೆ. ಸೊ ಹೇಗೆ ಮಾಡೋದಂತ ಹೇಳ್ತೀನಿ, ಬನ್ನಿ. ಮೊದಲಿಗೆ ನಾನು ನೋಡಿ ಇಲ್ಲಿ ಒಂದು ಜಾರ್ ತೊಗೊಂಡಿದ್ದೀನಿ. ಜಾರ್ ತೊಗೊಂಡು ಶುಂಠಿನ ಅದನ್ನ ಚೆನ್ನಾಗಿ ಶುಂಠಿನ ತೊಳ್ಕೊಂಡು ಚೆನ್ನಾಗಿ ಒಂದು 2 ಟೈಮ್ ವಾಶ್ ಮಾಡ್ಕೊಳ್ಳಿ ಶುಂಠಿನ. ಆಮೇಲೆ ಸಣ್ಣ ಸಣ್ಣದಾಗಿ ಈ ಥರ ಪೀಸಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಬೇಕಾದರೆ ನೀವು ಒಣಗಿಸ್ಕೋಬೋದು ತೊಳೆದ್ಬಿಟ್ಟು. ನಾನಿಲ್ಲಿ ತೊಳೆದು ಸ್ವಲ್ಪ ನೀರೆಲ್ಲ ಡ್ರೈ ಆದಮೇಲೆ ತೊಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ತೊಗೊಂಡಿದ್ದೀನಿ. ನೋಡಿ, ನಾನು ಶುಂಠಿ ಎಲ್ಲನೂ ಒಂದೊಂದು ಬೌಲ್ ಸಮವಾಗಿ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಸಕ್ಕರೆ ಕೂಡ ಬಳಸ್ತಾ ಇದ್ದೀನಿ. ಸಕ್ಕರೆ 1 ಸ್ಪೂನ್ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಇಂಗು ಕೂಡ ಹಾಕಿದ್ದೀನಿ, ಒಂದು ಚಿಟಿಕೆಯಷ್ಟು ಇಂಗು. ಅದಾದಮೇಲೆ ನಾನು ನಿಂಬೆ ಹಣ್ಣಿನ ರಸ ತೊಗೊಂಡಿದ್ದೀನಿ. ಅದನ್ನ ನೀವು ನಾನಿಲ್ಲಿ 2 ನಿಂಬೆಹಣ್ಣಿನ ರಸ ತೊಗೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಒಂದು 5 ಇಲ್ಲ ಎಷ್ಟು ಬಳಸ್ತೀರ ಅದ್ರ ತಕ್ಕಂತೆ ತಗೋಬೋದು. ನಾನಿಲ್ಲಿ 2 ನಿಂಬೆಹಣ್ಣು ಇತ್ತು ತೊಗೊಂಡೆ. ಹಾಗೆ ನಾನು ಇಲ್ಲಿ ಟೀ ಕಪ್ ಅಳತೆಯಲ್ಲಿ 1 ಕಪ್ನಷ್ಟು ಒಳ್ಳೆಣ್ಣೆ, ನೀವು ಅಡುಗೆಗೆ ಬಳಸ್ತೀರಲ್ಲ ಎಣ್ಣೆ, ಅದನ್ನು ಬಳಸಿದ್ದೀನಿ. ಈಗ ಸಣ್ಣದಾಗಿ ಪೇಸ್ಟ್ ಆಗಬೇಕು, ತುಂಬ ನೈಸ್ ಆಗಬೇಕು, ತರ್ತರಿ ಇರಬಾರ್ದು, ತುಂಬ. ಈಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದ್ದೀನಿ ಹಾಗೆ ಈ ಥರ ನೈಸ್ಗೆ ತುಂಬ ನೈಸಾಗಿದ್ದರೆ ಆ ಥರ ಒಳ್ಳೆಯದು. ತುಂಬ 2 ವರ್ಷವರೆಗೂ ಇಟ್ಟರು ಅದು ಏನೂ ಆಗಲ್ಲ. ಅದಾದಮೇಲೆ ನೀವು ಯಾವ ಬೌಲ್ ಬಳಸ್ತೀರಾ ಬೌಲಲ್ಲಿ ಹಾಕಿ ಮಡಿಕೊಳ್ಳಿ. ನಾನು ನೋಡಿ ಈ ಥರ ಒಂದು ಅಂಗಡಿದು ಚಾಕ್ಲೇಟ್ ಬೌಲ್ ಇತ್ತು, ಇದಕ್ಕೆ ಹಾಕಿ ಮಡಗಿದ್ದೀನಿ. ಈ ಥರ ಫ್ರಿಜ್ಜರಲ್ಲಿ ಇಟ್ಕೊಂಡ್ರೆ ನೀವು 2 ವರ್ಷವರೆಗೂ ಯೂಸ್ ಮಾಡ್ಬೋದು. ಫ್ಲೇವರ್ ಮಾತ್ರ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೆಯಲ್ಲೇ 2 ವರ್ಷ ಆದರೂ ಕೆಡದಾಗಿ ಹೇಗೆ ಮಾಡೋದು ಅಂತ. ಸೊ ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡ್ರೆ ನಾವು ಬಾತು ಏನೇ ಮಾಡೋದಾದರೂ, ಈಗ ಮನೆಯಲ್ಲಿ ನಾವು ಬಾತು ಏನಾದರೂ ಮಾಡ್ತೀವಿ, ಸ್ವಲ್ಪ ನಾನ್ ವೆಜ್ ಬಳಸ್ತಾರಲ್ಲ ಸ್ವಲ್ಪ ಜನ, ಅಂಥವ್ರಿಗೆ ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂತ ತುಂಬ ಕಷ್ಟ ಆಗುತ್ತೆ. ಆಗ ಈ ಥರ ಮಾಡ್ಕೊಂಡು ಮಡಿಕೊಂಡ್ರೆ ನಾವು ಯಾವಾಗ ಮಾಡ್ತೀವಿ, ಏನಾದರೂ ನಾನ್ ವೆಜ್ ಆಗಿರ್ಬೋದು, ಈಗ ವೆಜ್ಜಲ್ಲಿ ಬಾತ್ ಎಲ್ಲ ಮಾಡ್ತೀವಲ್ವ, ಆಗ ಇದನ್ನ ತೆಗ್ದು 1 ಸ್ಪೂನ್ 2 ಸ್ಪೂನ್ ಹಾಕಿದ್ರೆ ಮುಗ್ದೇ ಹೋಯ್ತು. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಆ ಫ್ಲೇವರ್ ಸ್ಮೆಲ್ಲು ಇನ್ನು ಸ್ಟಾರ್ಟಿಂಗ್ ದಿನ ಮಾಡಿದ್ದು 2 ವರ್ಷವರೆಗೂ ಅದೇ ಸ್ಮೆಲ್ ಬರುತ್ತೆ, ಕೆಡೋದಿಲ್ಲ. ನೋಡಿದ್ರಲ್ಲ ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಖಂಡಿತ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇನ್ನೂ ಹೊಸ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಡೈರೆಕ್ಟ್ ಬರಬೇಕಂದ್ರೆ ಪಕ್ಕದಲ್ಲಿ ಕಾಣುತ್ತೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಆಗ ವಿಡಿಯೋ ನೋಟಿಫಿಕೇಷನ್ ಡೈರೆಕ್ಟ್ ನಿಮಗೆ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, ಧನ್ಯವಾದ.